ನಮಸ್ತೆ, welcome to the Java and Spring Boot beginner course. ಇವತ್ತಿನ ದಿನ ನಾವು ಸ್ಪ್ರಿಂಗ್ ಅಂದ್ರೇನು, Spring Boot ಅಂದ್ರೇನು, ಹಾಗೆಯೇ ಸ್ಪ್ರಿಂಗ್ ಯಾವ ಪ್ರಾಬ್ಲಮ್ನ ಸಾಲ್ವ್ ಮಾಡ್ತಿದೆ, ಹಾಗೆಯೇ ಅದರಿಂದ ನಮಗೆ ಯಾವುದೆಲ್ಲ ಬೆನಿಫಿಟ್ಸ್ ಇದೆ Spring Boot ಯೂಸ್ ಮಾಡೋದ್ರಿಂದ, ಅದನ್ನೆಲ್ಲ ಡಿಸ್ಕಸ್ ಮಾಡೋಣ. ಓಕೆ, ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನೀವೇನಾದರೂ ಚಾನಲಿಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ನೋಟಿಫಿಕೇಷನ್ಸ್ನ ಟರ್ನ್ ಆನ್ ಮಾಡ್ಕೊಳ್ಳಿ. ನನ್ನ ಹೆಸರು ಭೂಷಣ್ ಅಂತ, ನಾನು ಫುಲ್ ಟೈಮ್ ಜಾವಾ ಡೆವಲಪರ್ ಆಗಿ ವರ್ಕ್ ಮಾಡ್ತಿದ್ದೀನಿ. ಓಕೆ, ಸ್ಟಾರ್ಟ್ ಮಾಡೋಣ. ಸ್ಪ್ರಿಂಗ್ ಅಂದ್ರೇನು? ಓಕೆನಾ, ಸ್ಪ್ರಿಂಗ್ ಅಂದರೆ it is a popular Java web framework. ನಾನು ಮುಂಚೆನೇ ಇಂಟ್ರೊಡಕ್ಷನ್ ಕ್ಲಾಸಲ್ಲಿ ಹೇಳ್ದಂಗೆ ನಾವು ಜಾವಾ ವೆಬ್ ಅಪ್ಲಿಕೇಶನ್ಸ್ನ ಕ್ರಿಯೇಟ್ ಮಾಡಬೇಕು ಅಂತಂದರೆ ಯಾವುದಾದ್ರೂ ಒಂದು ಫ್ರೇಮ್ವರ್ಕ್ನ ಯೂಸ್ ಮಾಡಬೇಕು. ಅದೇ ರೀತಿ ಸ್ಪ್ರಿಂಗ್ ಅನ್ನೋದೊಂದು ವೆಬ್ ಫ್ರೇಮ್ವರ್ಕ್. ಜಾವಾದಲ್ಲಿ ಎಷ್ಟೊಂದು ಫ್ರೇಮ್ವರ್ಕ್ಸ್ ಇದೆ. ಸ್ಟ್ರಟ್ಸ್ ಅನ್ನೋದು ಕೂಡ ಒಂದು ಫ್ರೇಮ್ವರ್ಕು, ಅದೇ ರೀತಿ ಸ್ಪ್ರಿಂಗ್ ಕೂಡ ಒಂದು framework. But it is a popular web framework. ಅದನ್ನು ಯೂಸ್ ಮಾಡ್ಕೊಂಡು ನಾವು ಎಂಟರ್ಪ್ರೈಸ್ ವೆಬ್ ಅಪ್ಲಿಕೇಶನ್ಸ್ನ ಈಸಿಯಾಗಿ ಕ್ರಿಯೇಟ್ ಮಾಡ್ಬೋದು. ನಾನು ಮುಂಚೆಗೆ ಹೇಳ್ದಂಗೆ ವೆಬ್ ಅಪ್ಲಿಕೇಶನ್ಸ್ ಅಂದ್ರೇನು, ನಾವು ಅದನ್ನು ಬ್ರೌಸರಲ್ಲಿ ಆ್ಯಕ್ಸೆಸ್ ಮಾಡೋದಕ್ಕೆ ನಾವು ವೆಬ್ ಅಪ್ಲಿಕೇಶನ್ಸ್ ಅಂತ ಕರಿತೀವಿ. ಈ ಒಂದು ವೆಬ್ ಅಪ್ಲಿಕೇಶನ್ಸ್ನ ನಾವು ಸ್ಪ್ರಿಂಗ್ ಫ್ರೇಮ್ವರ್ಕ್ನ ಯೂಸ್ ಮಾಡಿಕೊಂಡು ಕ್ರಿಯೇಟ್ ಮಾಡ್ಬೋದು. ಫ್ರೇಮ್ವರ್ಕ್ ಅಂದ್ರೇನು ಆಲ್ರೆಡಿ ಅದನ್ನು ಕೂಡ ನಾವು ಡಿಸ್ಕಸ್ ಮಾಡಿದ್ವಿ. ಒಂದು ಗ್ರೂಪ್ ಆಫ್ ಡೆವಲಪರ್ಸು ಆ ಒಂದು ಫ್ರೇಮ್ವರ್ಕ್ನ ಕ್ರಿಯೇಟ್ ಮಾಡಿರ್ತಾರೆ. ಅದರಲ್ಲಿ ಏನಿರುತ್ತೆ, ಕ್ಲಾಸಸ್ಸು ಮತ್ತು ಅನೋಟೇಷನ್ಸ್ಗಳು ಹಾಗೆಯೇ ಇಂಟರ್ಫೇಸಸ್ಗಳನ್ನೆಲ್ಲ ಅವ್ರು ಆ್ಯಡ್ ಮಾಡಿರ್ತಾರೆ. ಅದನ್ನು ಒಂದು ಪ್ಯಾಕೇಜ್ ಮಾಡಿ ಅವರು ಪಬ್ಲಿಷ್ ಮಾಡಿರ್ತಾರೆ. ಅದನ್ನು ನಾವು ಯೂಸ್ ಮಾಡಿಕೊಂಡು ನಮಗೆ ಬೇಕಾಗಿರೋ ಒಂದು ಅಪ್ಲಿಕೇಶನ್ಸ್ನ ನಾವು ಕ್ರಿಯೇಟ್ ಮಾಡ್ಬೋದು. ಅದೊಂದು ಹಾಫ್ ಬಿಲ್ಡ್ ಸೊಲ್ಯೂಷನ್ ಅದು. ನಾನು ಮುಂಚೆಗೆ ಹೇಳ್ದಂಗೆ ಸ್ಪ್ರಿಂಗ್ ಫ್ರೇಮ್ವರ್ಕು ಎಷ್ಟೊಂದು ಕ್ಲಾಸಸ್ಸು, ಇಂಟರ್ಫೇಸಸ್ಸು, ಅನೋಟೇಷನ್ಸ್ನ ಪ್ರೊವೈಡ್ ಮಾಡುತ್ತೆ. ಅದನ್ನೆಲ್ಲ ನಾವು ಯೂಸ್ ಮಾಡ್ಕೊಂಡ್ವಿ ಅಂತಂದರೆ ನಾವು ಈಸಿಯಾಗಿ ಒಂದು ವೆಬ್ ಅಪ್ಲಿಕೇಶನ್ಸ್ನ ಕ್ರಿಯೇಟ್ ಮಾಡ್ಬೋದು. ಅದನ್ನೆಲ್ಲ ನಾವು ಯೂಸ್ ಮಾಡಲಿಲ್ಲ ಅಂತಂದರೆ ನಾವು ಎಲ್ಲದನ್ನೂ ಸ್ಕ್ರ್ಯಾಚಿಂದ ಬರಿಬೇಕಾಗುತ್ತೆ. ಆ ಒಂದು ಪ್ರಾಸೆಸ್ ಬರೆಯೋದಕ್ಕೇ ಅರ್ಧ ಟೈಮ್ ಹೋಗ್ಬಿಡುತ್ತೆ. ಓಕೆನಾ, ಆಮೇಲೆ ನಮ್ಮ ಅಪ್ಲಿಕೇಶನ್ಸ್ನ, ನಮ್ಮ ಬಿಸ್ನೆಸ್ ಲಾಜಿಕ್ನ ಬರೆಯೋದಕ್ಕೆ ಇನ್ನೂ ಟೈಮ್ ಹಿಡಿಯುತ್ತೆ. ಸೊ ಅದನ್ನೆಲ್ಲ ರೆಡ್ಯೂಸ್ ಮಾಡಲಿಕ್ಕೆ ಎಷ್ಟೊಂದು ಜನ ಡೆವಲಪರ್ಸ್ ಏನು ಮಾಡ್ತಾರೆ, ಒಂದು ಕಂಪನಿ ಏನು ಮಾಡುತ್ತೆ ಅಂತಂದರೆ ಒಂದು ಫ್ರೇಮ್ವರ್ಕ್ನ ರೆಡಿ ಮಾಡ್ತಾರೆ. ಆ ಫ್ರೇಮ್ವರ್ಕ್ನ ಯಾರು ಬೇಕಾದರೂ ಯೂಸ್ ಮಾಡ್ಕೋಬೋದು. ಆ ಫ್ರೇಮ್ವರ್ಕ್ನ ಯೂಸ್ ಮಾಡಿಕೊಂಡು ಅಪ್ಲಿಕೇಶನ್ಸ್ನ ಕ್ರಿಯೇಟ್ ಮಾಡ್ಬೋದು. ಇದಕ್ಕೆ ನಾವು ಫ್ರೇಮ್ವರ್ಕ್ ಅಂತ ಕರಿತೀವಿ. ಅದರಲ್ಲಿ ಸ್ಪ್ರಿಂಗ್ ಕೂಡ ಒಂದು ಫ್ರೇಮ್ವರ್ಕ್. ಓಕೆ, ಹಾಗಾದರೆ Spring Boot ಅಂದ್ರೇನು? ಸ್ಪ್ರಿಂಗ್ ಅಂದರೆ ಅರ್ಥ ಆಯಿತು. Spring Boot ಅಂದ್ರೇನು? Spring Boot ಅನ್ನೋದೊಂದು ಟೂಲ್. ಅದು ಅದನ್ನು ನಾವು ಆ ಒಂದು ಟೂಲ್ನ ಯೂಸ್ ಮಾಡ್ಕೊಂಡು ನಾವು ಸ್ಪ್ರಿಂಗ್ ಬೇಸ್ಡ್ ಅಪ್ಲಿಕೇಶನ್ಸ್ನ ನಾವು ಭಾಳ ಈಸಿಯಾಗಿ ಮತ್ತು ಫಾಸ್ಟಾಗಿ ಕ್ರಿಯೇಟ್ ಮಾಡ್ಬೋದು. ಸ್ಪ್ರಿಂಗ್ ಅನ್ನೋದೊಂದು ಫ್ರೇಮ್ವರ್ಕು. ಆ ಫ್ರೇಮ್ವರ್ಕ್ನ ನಾವು ಯೂಸ್ ಮಾಡಿಕೊಂಡು ವೆಬ್ ಅಪ್ಲಿಕೇಶನ್ಸ್ನ ಕ್ರಿಯೇಟ್ ಮಾಡ್ಬೋದು ಅಂತ ಡಿಸ್ಕಸ್ ಮಾಡಿದ್ವಿ. ಹಾಗಾದರೆ Spring Boot ಅನ್ನೋದೊಂದು ಟೂಲ್. ಅದು ಆ ಟೂಲ್ನ ಯೂಸ್ ಮಾಡ್ಕೊಂಡು ನಾವು ಸ್ಪ್ರಿಂಗ್ ಬೇಸ್ಡ್ ಅಪ್ಲಿಕೇಶನ್ಸ್ನ ಈಸಿಯಾಗಿ ಫಾಸ್ಟಾಗಿ ಕ್ರಿಯೇಟ್ ಮಾಡ್ಬೋದು. It is built on top of Spring framework. First Spring framework ಇತ್ತು. ಆ ಸ್ಪ್ರಿಂಗ್ ಫ್ರೇಮ್ವರ್ಕ್ ಮೇಲ್ಗಡೆಗೆ ಸ್ಪ್ರಿಂಗ್ ಬೂಟನ್ನು ಇಂಟ್ರಡ್ಯೂಸ್ ಮಾಡಿ ರ್ಯಾಪರ್ ಆಗಿ ಕ್ರಿಯೇಟ್ ಮಾಡಿದ್ದಾರೆ.
It is build on top of Spring. Actually Spring Boot behind the ಸೀನ್ಸಲ್ಲಿ spring ಫ್ರೇಮ್ವರ್ಕ್ನೇ use ಮಾಡುತ್ತೆ. ಓಕೆ, ಫಸ್ಟ್ ಆಫ್ ಆಲ್ ಅದನ್ನು ಯಾಕೆ ಕ್ರಿಯೇಟ್ ಮಾಡಿದರು, ಅದನ್ನು ಕ್ರಿಯೇಟ್ ಮಾಡೋದಕ್ಕೆ ಏನು ಉದ್ದೇಶ ಅಂತ ಡಿಸ್ಕಸ್ ಮಾಡೋಣ. ಬಟ್ ಒಂದು ಅರ್ಥ ಮಾಡ್ಕೊಳ್ರಿ, Spring Boot ಅನ್ನೋದು ಆ್ಯಕ್ಚುಲಿ ಸಪ್ರೇಟ್ ಏನಲ್ಲ, ಅದು ಆ್ಯಕ್ಚುಲಿ ಇಂಟರ್ನಲ್ಲಿ ಸ್ಪ್ರಿಂಗ್ ಫ್ರೇಮ್ವರ್ಕ್ನೇ ಯೂಸ್ ಮಾಡ್ತಿರುತ್ತೆ. But it is a tool. ಅದು ಎಷ್ಟೊಂದು ಬೆನಿಫಿಟ್ಸ್ನ ನಮಗೆ ಪ್ರೊವೈಡ್ ಮಾಡುತ್ತೆ. ಆ ಬೆನಿಫಿಟ್ಸ್ ಏನಂತ ಕೂಡ ಡಿಸ್ಕಸ್ ಮಾಡೋಣ. ಓಕೆನಾ? ಮುಂಚೆಗೆ ಹೇಳ್ದಂಗೆ ಅದೊಂದು ರ್ಯಾಪರ್ ಆಗಿ ಆ್ಯಕ್ಟ್ ಮಾಡುತ್ತೆ. ನಮಗೆ ಸ್ಪ್ರಿಂಗ್ ಫ್ರೇಮ್ವರ್ಕ್ ಇದೆ, ಆ ಸ್ಪ್ರಿಂಗ್ ಫ್ರೇಮ್ವರ್ಕ್ ಮೇಲ್ಗಡೆಗೆ Spring Boot ಲೇಯರ್ ಇದೆ. It is act as a wrapper ಆಗಿ ಕೆಲಸ ಮಾಡುತ್ತೆ. ಅದರಿಂದ ನಮಗೆ ಎಷ್ಟೊಂದು ಬೆನಿಫಿಟ್ಸ್ ಇದೆ, ಆಮೇಲೆ ಡೆವಲಪರ್ಗೆ ಎಷ್ಟೊಂದು ಬೆನಿಫಿಟ್ಸ್ನ ಪ್ರೊವೈಡ್ ಮಾಡಿದೆ ಆ ಟೂಲು. ಆ ಟೂಲ್ನ ಯೂಸ್ ಮಾಡಿದ್ವಿ ಅಂತಂದರೆ ನಾವು ಸ್ಪ್ರಿಂಗ್ ಬೇಸ್ಡ್ ಅಪ್ಲಿಕೇಶನ್ಸ್ನ ನಾವು ಈಸಿಯಾಗಿ ವೆರಿ ಕ್ವಿಕ್ಕಾಗಿ ಕ್ರಿಯೇಟ್ ಮಾಡ್ಬೋದು. ಎಷ್ಟು ಕ್ವಿಕ್ಕಾಗಿ ಅಂತಂದರೆ ನಾವು ನೆಕ್ಸ್ಟ್ ವೀಡಿಯೋದಲ್ಲೆಲ್ಲ ಡಿಸ್ಕಸ್ ಮಾಡ್ತೀವಲ್ಲ, ನಿಮಗೆ ಗೊತ್ತಾಗುತ್ತೆ. ವಿತಿನ್ ಜಸ್ಟ್ 2 ಮಿನಿಟ್ಸಲ್ಲಿ ನಾವು ಒಂದು ಅಪ್ಲಿಕೇಶನ್ನ ಕ್ರಿಯೇಟ್ ಮಾಡಿ ರನ್ ಮಾಡ್ಬೋದು. ಅದಕ್ಕೋಸ್ಕರ ನಾವು Spring Boot ಟೂಲ್ನ ಯೂಸ್ ಮಾಡ್ತೀವಿ. ಓಕೆ, ಸ್ಪ್ರಿಂಗ್ ಟೂಲ್ನ ಯೂಸ್ ಮಾಡ್ತೀವಿ, Spring Boot ಟೂಲ್ನ ಯೂಸ್ ಮಾಡ್ತೀವಿ. ಬಟ್ Spring Boot ಟೂಲ್ ಏನಕ್ಕೆ ಬೇಕು ನಮಗೆ? ಆಲ್ರೆಡಿ ಸ್ಪ್ರಿಂಗ್ ಫ್ರೇಮ್ವರ್ಕ್ ಇದೆ, ಹಾಗಿದ್ಮೇಲೆ ಸ್ಪ್ರಿಂಗ್ ಫ್ರೇಮ್ವರ್ಕ್ನ ಯೂಸ್ ಮಾಡ್ಕೊಂಡು ನಾವೆಲ್ಲ ಕ್ರಿಯೇಟ್ ಮಾಡ್ಬೋದಲ್ಲ ಅಪ್ಲಿಕೇಶನ್ಸ್ನ. Spring Boot ನಮಗೆ ಏನಕ್ಕೆ ಬೇಕಪ್ಪ ಅಂತಂದರೆ, ಸ್ಪ್ರಿಂಗ್ ಬೂಟ್ನ ಯೂಸ್ ಮಾಡಿಕೊಂಡು ಜಸ್ಟ್ ಬರೀ ಸ್ಪ್ರಿಂಗ್ನ ಯೂಸ್ ಮಾಡಿಕೊಂಡು ನಾವೇನಾದರೂ ಒಂದು ಅಪ್ಲಿಕೇಶನ್ಸ್ನ ಕ್ರಿಯೇಟ್ ಮಾಡ್ತೀವಿ ಅಂತಂದರೆ ಅದು ಸಿಕ್ಕಾಪಟ್ಟೆ ಡಿಫಿಕಲ್ಟ್ ಆಗುತ್ತೆ. ಏನಕ್ಕಪ್ಪ ಅಂತಂದರೆ, ಒಂದು ಸಾಫ್ಟ್ವೇರ್ ಅಪ್ಲಿಕೇಶನ್ಸ್ನ ಬಿಲ್ಡ್ ಮಾಡ್ತಿದ್ವಿ ಅಂತಂದರೆ ನಾವು ಮುಂಚೆಗೆ ಹೇಳ್ದಂಗೆ ಒಂದು ಫ್ರೇಮ್ವರ್ಕ್ನ ಯೂಸ್ ಮಾಡ್ತೀವಿ. ಆ ಫ್ರೇಮ್ವರ್ಕ್ನ ಯೂಸ್ ಮಾಡೋದ್ರ ಜೊತೆ ಜೊತೆಗೇ ನಾವು ಎಷ್ಟೊಂದು ಬೇರೆ ಬೇರೆ ಲೈಬ್ರರೀಸ್, ಎಕ್ಸ್ಟರ್ನಲ್ ಲೈಬ್ರರೀಸ್ ಕೂಡ ನಾವು ಯೂಸ್ ಮಾಡ್ತೀವಿ. ಫಾರ್ ಎಕ್ಸಾಂಪಲ್, ಒಂದು ಸಾಫ್ಟ್ವೇರ್ ಅಪ್ಲಿಕೇಶನ್ನ ಬಿಲ್ಡ್ ಮಾಡಬೇಕಾದ್ರೆ ಅಪ್ಲಿಕೇಶನ್ ಒಂದು ಡೇಟಾಬೇಸ್ ಜೊತೆಗೆ ಇಂಟ್ರಾಕ್ಟ್ ಮಾಡಬೇಕು, ಅದಕ್ಕೆ ನಾವು ಒಂದು ಡೇಟಾಬೇಸ್ನ ಯೂಸ್ ಮಾಡ್ತೀವಿ. ಫಾರ್ ಎಕ್ಸಾಂಪಲ್ MySQL database ಅಂತ ಅಂದ್ಕೊಳ್ಳಿ. ಅದೇ ರೀತಿ ನಾವು ಮತ್ತೇನು ಯೂಸ್ ಮಾಡ್ತೀವಿ, ಒಂದು ಸರ್ವರ್ನ ಯೂಸ್ ಮಾಡಬೇಕು. ಒಂದು ಅಪ್ಲಿಕೇಶನ್ನ ರನ್ ಆಗಬೇಕು ಅಂತಂದರೆ ನಮಗೊಂದು ಸರ್ವರ್ ಬೇಕು. ಅದಕ್ಕೆ ಒಂದು ಟಾಮ್ ಕ್ಯಾಟ್ ಸರ್ವರ್ ಆಗಿರ್ಬೋದು, ವೆಬ್ಸ್ಪಿಯರ್ ಸರ್ವರ್ ಆಗಿರ್ಬೋದು, ಅಥವಾ ಜೆಬಾಸ್ ಸರ್ವರ್ ಆಗಿರ್ಬೋದು. ಈ ಥರ ಡಿಫ್ರೆಂಟ್ ಡಿಫ್ರೆಂಟ್ ಸರ್ವರ್ಸ್ಗಳನ್ನ ಯೂಸ್ ಮಾಡ್ತೀವಿ. ಅದೇ ರೀತಿ ನಾವೇನಾದರೂ ಒಂದು ಅಪ್ಲಿಕೇಶನ್ನ ಸೆಕ್ಯೂರ್ ಮಾಡಬೇಕು ಅಂತಂದರೆ ಸೆಕ್ಯೂರಿಟಿಗೆ ಅದರದ್ದೇ ಆದಂಥ ಒಂದು ಲೈಬ್ರರಿನ ಯೂಸ್ ಮಾಡ್ತೀವಿ. ಒಂದೇನಾದರೂ ವ್ಯಾಲಿಡೇಷನ್ಸ್ನ ಆ್ಯಡ್ ಮಾಡಬೇಕು ನಾವು ಅಂತಂದರೆ ಅದಕ್ಕೆ ಅದರದ ಒಂದು ಎಕ್ಸ್ಟರ್ನಲ್ ಲೈಬ್ರರಿನ ಯೂಸ್ ಮಾಡ್ತೀವಿ, ಹೌದಾ? ಅದನ್ನೆಲ್ಲ ಯೂಸ್ ಮಾಡಬೇಕು ಅಂತಂದಾಗ ನಾನೇನು ಮಾಡಬೇಕು, ಆ ಒಂದು ಪ್ರತಿಯೊಂದು ವೆಬ್ಸೈಟಿಗೆ ಹೋಗಿ ಅದರದ್ದೆಲ್ಲ ಜಾರ್ಸ್ನ ನಾನು ಡೌನ್ಲೋಡ್ ಮಾಡ್ಕೋಬೇಕು, ಓಕೆನಾ? ಆ ಲೈಬ್ರರಿಗಳನ್ನೆಲ್ಲ ನಾನು ಫಸ್ಟ್ ಡೌನ್ಲೋಡ್ ಮಾಡಬೇಕು ನನ್ನ ಸಿಸ್ಟಮ್ನಲ್ಲಿ. ಅದೆಲ್ಲ ಡೌನ್ಲೋಡ್ ಮಾಡಿದ ಮೇಲೆ ಅದೆಲ್ಲ ಒಂದಕ್ಕೊಂದು ಮ್ಯಾಚ್ ಆಗುತ್ತಾ, ಯಾಕಂದರೆ ಒಂದು ಲೈಬ್ರರಿ ಇನ್ನೊಂದು ಲೈಬ್ರರಿ ಜೊತೆಗೆ ಕಾಂಪಿಟಬಲ್ ಇದೆನಾ, ಏನಾದರೂ ವರ್ಷನ್ ಮಿಸ್ ಮ್ಯಾಚ್ ಆಗುತ್ತಾ ಇಲ್ವೋ ಅಂತ ನಾನು ಅದನ್ನು ಫಸ್ಟ್ ಟೆಸ್ಟ್ ಮಾಡಬೇಕು. ಅದೆಲ್ಲ ಆದಮೇಲೆ ನಾನು ಫಸ್ಟ್ ಒಂದು ಅಪ್ಲಿಕೇಶನ್ನ ಕಾನ್ಫಿಗರ್ ಮಾಡಬೇಕು. ಅಪ್ಲಿಕೇಶನ್ ಒಂದು ಫ್ರೇಮ್ವರ್ಕ್ನ ನನ್ನ ಒಂದು ಸಿಸ್ಟಮಲ್ಲಿ, ಒಂದು ಪ್ರಾಜೆಕ್ಟಲ್ಲಿ ಫಸ್ಟು ಕಾನ್ಫಿಗರ್ ಮಾಡಬೇಕು. ಒಂದು ಅಪ್ಲಿಕೇಶನ್ನ ಕ್ರಿಯೇಟ್ ಮಾಡಬೇಕು, ಆ ಅಪ್ಲಿಕೇಶನಿಗೆ ಆ ಫ್ರೇಮ್ವರ್ಕ್ನ ಕಾನ್ಫಿಗರ್ ಮಾಡಬೇಕು. ಕಾನ್ಫಿಗರ್ ಮಾಡಾದಮೇಲೆ ಎಲ್ಲ ಡಿಪೆಂಡೆನ್ಸಿ, ಎಲ್ಲ ಒಂದು ಲೈಬ್ರರಿಗಳನ್ನೆಲ್ಲ ಆ್ಯಡ್ ಮಾಡಬೇಕು. ಅದೆಲ್ಲ ಒಂದಕ್ಕೊಂದು ಕಾಂಪಿಟಬಲ್ ಇದೆನಾ ಅಂತ ಚೆಕ್ ಮಾಡಬೇಕು, ಅದು ವರ್ಕ್ ಆಗುತ್ತಾ ಅಂತ ಚೆಕ್ ಮಾಡಬೇಕು. ಇಷ್ಟೆಲ್ಲ ಮಾಡಬೇಕು, ಹೌದಾ? ಅದನ್ನೆಲ್ಲ ಮಾಡಾದಮೇಲೆ ಏನಾದರೂ ನಾನು ರನ್ ಮಾಡಿದಾಗ ಅಪ್ಲಿಕೇಶನ್ನು ರನ್ ಆಗಲಿಲ್ಲ ಅಂತಂದರೆ ಎಗೇನ್ ಮತ್ತೆ ನಾನು ಹೋಗಿ ಚೆಕ್ ಮಾಡಬೇಕು, ಏನಾಯಿತು, ಏನು ಮಿಸ್ಟೇಕ್ ಆಗಿದೆ ಅಂತೇಳಿ. ಸೊ ಇದನ್ನೆಲ್ಲ ಮುಂಚೆ Spring Boot ಬರೋಕ್ಕಿಂತ ಮುಂಚೆ ಎಲ್ಲ ಡೆವಲಪರ್ಸ್ಗಳು ಈ ಒಂದು ಪ್ರಾಬ್ಲಮ್ನ ಫೇಸ್ ಮಾಡ್ತಾಯಿದ್ರು. ಇದನ್ನೆಲ್ಲ ಅಬ್ಸರ್ವ್ ಮಾಡಿರುವಂಥ Spring Boot team ಏನು ಮಾಡ್ತು ಅಂದರೆ, ಆ ಒಂದು ಕಮ್ಯುನಿಟಿಯವ್ರು ಏನು ಮಾಡಿದರು ಅಂತಂದರೆ, ಡೆವಲಪರ್ ವರ್ಕ್ನ ಈಸಿ ಮಾಡಲಿಕ್ಕೆ Spring Boot ಅನ್ನೋ ಒಂದು ಟೂಲ್ನ ಇಂಟ್ರೊಡ್ಯೂಸ್ ಮಾಡಿದರು. ಓಕೆನಾ? ಅದನ್ನು ಮುಂಚೆಗೆ ಹೇಳ್ದಂಗೆ it is build on top of Spring Framework. ಆ ಒಂದು Spring Framework ಮೇಲ್ಗಡೆಗೆ ಅದನ್ನು ಬಿಲ್ಡ್ ಮಾಡಿದ್ದಾರೆ. ಅದೇನೇನು ಪ್ರಾಬ್ಲಮ್ ಸಾಲ್ವ್ ಮಾಡುತ್ತಪ್ಪ ಅಂತಂದರೆ, ನಾವು ಇಷ್ಟೋ ತನಕ ಏನು ಪ್ರಾಬ್ಲಮ್ಸ್ನೆಲ್ಲ ಹೇಳಿದ್ನಲ್ಲ, ಅದೆಲ್ಲ ಪ್ರಾಬ್ಲಮ್ಸನ್ನು ಅದು ಈಸಿಯಾಗಿ ಸಾಲ್ವ್ ಮಾಡುತ್ತೆ. ಮೇನ್ ಅಡ್ವಾಂಟೇಜ್ ಏನಪ್ಪ Spring Boot ಅಂತಂದರೆ, ಅದು ಸ್ಟಾರ್ಟರ್ ಡಿಪೆಂಡೆನ್ಸೀಸ್ನ ಪ್ರೊವೈಡ್ ಮಾಡುತ್ತೆ. ಅಂದರೆ ನಾವೆಲ್ಲ ಏನು ಲೈಬ್ರರಿ, ಈಗ ಫಾರ್ ಎಕ್ಸಾಂಪಲ್ ನಾನು ಒಂದು ಸ್ಪ್ರಿಂಗ್ನ ಯೂಸ್ ಮಾಡಿಕೊಂಡು ವೆಬ್ ಅಪ್ಲಿಕೇಶನ್ಸ್ ಕ್ರಿಯೇಟ್ ಮಾಡ್ತಿದ್ದೀನಿ ಅಂತಂದರೆ, ಅವರೊಂದು ವೆಬ್ ಡಿಪೆಂಡೆನ್ಸಿ ಅಂತ ಕ್ರಿಯೇಟ್ ಮಾಡಿದ್ದಾರೆ. ಆ ವೆಬ್ ಡಿಪೆಂಡೆನ್ಸಿನ ನಾವು ಡೌನ್ಲೋಡ್ ಮಾಡಿ ನಮ್ಮ ಪ್ರಾಜೆಕ್ಟಿಗೆ ಆ್ಯಡ್ ಮಾಡಿದ್ವಿ ಅಂತಂದರೆ ನಮಗೆ ಆಟೋಮೆಟಿಕಲಿ ಸರ್ವರ್ ಕೂಡ ಬರುತ್ತೆ ಅದರಲ್ಲೇ. ಅದೇ ರೀತಿ ನಮಗೆ ವೆಬ್ ಅಪ್ಲಿಕೇಶನ್ಸ್ನ ಕ್ರಿಯೇಟ್ ಮಾಡಲಿಕ್ಕೆ ಏನು ಒಂದು ಸ್ಟ್ರಕ್ಚರ್ ಬೇಕಲ್ಲ ಅದನ್ನು ಕೂಡ ಅದರಲ್ಲೇ ಕೊಡುತ್ತೆ. ಎಲ್ಲದನ್ನು ವೆಬ್ ಅಪ್ಲಿಕೇಶನ್ನ ಕ್ರಿಯೇಟ್ ಮಾಡಲಿಕ್ಕೆ ಏನೇನು ನಮಗೆ ಡಿಪೆಂಡೆನ್ಸೀಸ್ ಬೇಕಲ್ಲ ಅದೆಲ್ಲದನ್ನು ಆ ಒಂದು ಡಿಪೆಂಡೆನ್ಸಿನೇ ಪ್ರೊವೈಡ್ ಮಾಡುತ್ತೆ. ನಾವು ಅದನ್ನು ವರ್ಷನ್ ಮಿಸ್ಮ್ಯಾಚ್ ಆಗುತ್ತೋ ಇಲ್ಲೋ ಅನ್ನೋದನ್ನು ವರಿ ಮಾಡೋ ಅವಶ್ಯಕತೆಯೇ ಇಲ್ಲ. ಆಟೋಮ್ಯಾಟಿಕಲಿ ಆ ಸ್ಪ್ರಿಂಗ್ ಟೀಮ್ನವರು ಅದಕ್ಕೆ ಬೇಕಾಗಿರುವಂಥ, ಅದಕ್ಕೆ ಮ್ಯಾಚ್ ಆಗುವಂಥ ಒಂದು ವರ್ಷನ್ಸ್ನ ಅವ್ರು ಆಲ್ರೆಡಿ ಅದರಲ್ಲಿ ಆ್ಯಡ್ ಮಾಡಿಬಿಟ್ಟಿರ್ತಾರೆ ಆ ಒಂದು ಡಿಪೆಂಡೆನ್ಸಿಲಿ. ನಾವು ಆ ಒಂದು ಡಿಪೆಂಡೆನ್ಸಿ, ಆ ಒಂದು ಲೈಬ್ರರಿನ ಆ್ಯಡ್ ಮಾಡ್ಕೊಂಡ್ರೆ ಸಾಕು, ಉಳಿದಿದ್ದೆಲ್ಲ ಈಸಿಯಾಗಿ ಅದಾಗದೇ ಕಾನ್ಫಿಗರ್ ಆಗ್ತಾ ಹೋಗುತ್ತೆ. ಅದೇ ರೀತಿ thymeleaf ಅಂತ ಒಂದು ಡಿಪೆಂಡೆನ್ಸಿ ಇಂಟ್ರೊಡ್ಯೂಸ್ ಮಾಡಿದ್ದಾರೆ. ನಾವು ಮುಂಚೆಗೆ ಹೇಳ್ದಂಗೆ thymeleaf ಅನ್ನೋದು ಸರ್ವರ್ ಸೈಡ್ ಟೆಂಪ್ಲೇಟ್ ಇಂಜಿನ್. ಅದನ್ನು ಯೂಸ್ ಮಾಡಿಕೊಂಡು ನಾವು ಯಾವ ರೀತಿ ವೆಬ್ ಪೇಜಸ್ನ ಕ್ರಿಯೇಟ್ ಮಾಡ್ಬೋದು. ಅದೇ ರೀತಿ ವ್ಯಾಲಿಡೇಷನ್, ನಾವೇನಾದರೂ ವ್ಯಾಲಿಡೇಷನ್ಸ್ನ ಆ್ಯಡ್ ಮಾಡ್ತಿದ್ದೀವಿ ಅಂತಂದರೆ ಆ ಡಿಪೆಂಡೆನ್ಸಿನ ಯೂಸ್ ಮಾಡಿಕೊಂಡು ನಾವು ಯಾವ ರೀತಿ ಅಪ್ಲಿಕೇಶನ್ನ ಬಿಲ್ಡ್ ಮಾಡ್ಬೋದು. ಅದೇ ರೀತಿ ಇವಿಷ್ಟು web, Thymeleaf template, validation, Spring security ಇದನ್ನೆಲ್ಲ ಒಟ್ಟಿಗೆ ಕೂಡ ನಾವು ಆ್ಯಡ್ ಮಾಡ್ಬೋದು. ಅವಾಗ ಕೂಡ ನಮಗೆ ಯಾವುದೇ ರೀತಿ ವರ್ಷನ್ ಮಿಸ್ಮ್ಯಾಚ್ ಕೂಡ ಬರಲ್ಲ. ಅದನ್ನೆಲ್ಲದನ್ನು ಸ್ಪ್ರಿಂಗ್ ಟೀಮ್ನವರು ಆ Spring Boot ಅನ್ನೋ ಒಂದು ಟೂಲ್ ಒಳಗಡೆಗೆ ಹ್ಯಾಂಡಲ್ ಮಾಡಿಬಿಟ್ಟಿದ್ದಾರೆ. ನಮ್ಮ ಕೆಲಸ ಏನಪ್ಪ, ಡೆವಲಪರ್ ಕೆಲಸ ಜಸ್ಟ್ ನಮಗೆ ಬೇಕಾಗಿರೋ ಡಿಪೆಂಡೆನ್ಸಿನ ಆ್ಯಡ್ ಮಾಡಬೇಕು, ಮುಗೀತು. ರೆಸ್ಟ್ ಎವ್ರಿಥಿಂಗ್ ಆಟೋಮೆಟಿಕ್ಕಾಗಿ ಅದೇ ಕಾನ್ಫಿಗರ್ ಆಗುತ್ತೆ. ಇದು ಮೊದಲನೇ ಬೆನಿಫಿಟ್ಟು. ಸೆಕೆಂಡನೇ ಬೆನಿಫಿಟ್ ಏನಪ್ಪ ಅಂತಂದರೆ, ನಾವು ಸ್ಪ್ರಿಂಗ್ ಅಪ್ಲಿಕೇಶನ್ಸ್ನ ಕ್ರಿಯೇಟ್ ಮಾಡಬೇಕು ಅಂತಂದರೆ ಸಿಕ್ಕಾಪಟ್ಟೆ ಸ್ಟ್ರಗಲ್ ಮಾಡ್ತಿದ್ವಿ ಅಂತ ಹೇಳ್ತಿದ್ದೆ, ಹೌದಾ? ನಾವು ಯಾವುದು ಕಾನ್ಫಿಗರ್ ಮಾಡಬೇಕು, ಎಷ್ಟೊಂದು ಟ್ರಯಲ್ ಆ್ಯಂಡ್ ಎರರ್ ಮಾಡಬೇಕಾಗಿತ್ತು ಕಾನ್ಫಿಗರ್ ಮಾಡಬೇಕು ಅಂತಂದರೆ. ಬಟ್ ಅವ್ರೇನು ಮಾಡಿದಾರಪ್ಪ ಅಂತಂದರೆ, Spring Boot ಟೀಮ್ನವರು ಒಂದು ವೆಬ್ಸೈಟ್ನ ಕ್ರಿಯೇಟ್ ಮಾಡಿದ್ದಾರೆ, ಆನ್ಲೈನ್ ವೆಬ್ ಟೂಲ್ನ ಕ್ರಿಯೇಟ್ ಮಾಡಿದ್ದಾರೆ. ಅದಕ್ಕೆ ನಾವು ಸ್ಪ್ರಿಂಗ್ ಇನಿಷಿಯಲೈಸರ್ ಅಂತ ಕರಿತೀವಿ. ಅಲ್ಲಿ ನಾವು ಕ್ವಿಕ್ಕಾಗಿ ಸ್ಪ್ರಿಂಗ್ ಬೇಸ್ಡ್ ಪ್ರಾಜೆಕ್ಟ್ಸ್ನ ಒಂದು ಕ್ರಿಯೇಟ್ ಮಾಡ್ಬೋದು. ಅದು ಸ್ಟಾರ್ಟರ್ ಪ್ರಾಜೆಕ್ಟ್ಸ್ನ ನಾವು ಈಸಿಯಾಗಿ ಕ್ರಿಯೇಟ್ ಮಾಡ್ಬೋದು. ಅಲ್ಲೇನು ಮಾಡ್ತೀವಿ ನಾವು, ಜಸ್ಟ್ ಬೇಸಿಕ್ ಇನ್ಫಾರ್ಮೇಷನ್ನ ಪ್ರೊವೈಡ್ ಮಾಡ್ತೀವಿ. ಪ್ರಾಜೆಕ್ಟ್ ನೇಮ್ ಆಗಿರ್ಬೋದು, ಯಾವ ಡಿಪೆಂಡೆನ್ಸಿ ಯೂಸ್ ಮಾಡ್ತಿದ್ದೀನಿ, ಆಮೇಲೆ ವರ್ಷನ್ ಯಾವುದು, ಅದನ್ನೆಲ್ಲ ಜಸ್ಟ್ ನಾನು ಸ್ಪೆಸಿಫೈ ಮಾಡಿದೆ ಅಂತಂದರೆ ಸಾಕು, ಆಟೋಮೆಟಿಕ್ಕಾಗಿ ನನಗೊಂದು ಸ್ಟಾರ್ಟರ್ ಪ್ರಾಜೆಕ್ಟ್ನ ಕ್ರಿಯೇಟ್ ಮಾಡಿಕೊಡುತ್ತೆ. ಆ ಸ್ಟಾರ್ಟರ್ ಪ್ರಾಜೆಕ್ಟ್ನ ನಾನು ಇಟ್ಕೊಂಡು ನನಗೆ ಬೇಕಾಗಿರೋ ಒಂದು ಲಾಜಿಕ್ಕು, ನನಗೆ ಬೇಕಾಗಿರೋ ಒಂದು ಅಪ್ಲಿಕೇಶನ್ಸ್ನ ಬಿಲ್ಡ್ ಮಾಡ್ತಾ ಹೋಗ್ಬೋದು. ಎಷ್ಟು ಈಸಿಯಾಗಿ ಕ್ರಿಯೇಟ್ ಮಾಡ್ಬೋದು ಅಂತಂದರೆ ವಿತಿನ್ 1 ಮಿನಿಟಲ್ಲಿ ನಾವು ಆ ಪ್ರಾಜೆಕ್ಟ್ನ ಕ್ರಿಯೇಟ್ ಮಾಡ್ಬೋದು. ಮುಂದಿನ ವೀಡಿಯೋದಲ್ಲೆಲ್ಲ ಅದನ್ನು ಡಿಸ್ಕಸ್ ಮಾಡೋಣ, ಯಾವ ರೀತಿ ಸ್ಪ್ರಿಂಗ್ ಇನಿಷಿಯಲೈಸರ್ನ ಯೂಸ್ ಮಾಡ್ಬೋದು, ಅದನ್ನು ಯೂಸ್ ಮಾಡ್ಕೊಂಡು ಯಾವ ರೀತಿ ಸ್ಟಾರ್ಟರ್ ಪ್ರಾಜೆಕ್ಟ್ನ ಕ್ರಿಯೇಟ್ ಮಾಡ್ಬೋದು, ಅದನ್ನೆಲ್ಲ ಡಿಸ್ಕಸ್ ಮಾಡೋಣ. ಬಟ್ ಇದು ಸೆಕೆಂಡ್ ಅಡ್ವಾಂಟೇಜು.
ಥರ್ಡ್ ಅಡ್ವಾಂಟೇಜ್ ಏನಪ್ಪ ಅಂತಂದರೆ, ನಾನು ಮುಂಚೆಗೆ ಹೇಳ್ದಂಗೆ ಸರ್ವರ್ ನಮಗೆ ಬೇಕಾಗುತ್ತೆ ಒಂದು ವೆಬ್ ಅಪ್ಲಿಕೇಶನ್ನ ರನ್ ಮಾಡಬೇಕು ಅಂತಂದರೆ. ಬಟ್ ನಾವು Spring Boot ಯೂಸ್ ಮಾಡ್ತಿದ್ವಿ ಅಂತಂದರೆ ಅದು automatically Tomcat server, embedded Tomcat ಸರ್ವರ್ನ use ಮಾಡ್ತಿರುತ್ತೆ. ಆ ಎಂಬೆಡೆಡ್ ಟಾಮ್ ಕ್ಯಾಟ್ನ ಸರ್ವರ್ನ ಯೂಸ್ ಮಾಡಿಕೊಂಡು ನಮ್ಮ ಅಪ್ಲಿಕೇಶನ್ ರನ್ ಆಗುತ್ತೆ. ನಾವು ಎಕ್ಸ್ಟರ್ನಲ್ ಆಗಿ ಸರ್ವರ್ನ ಡೌನ್ಲೋಡ್ ಮಾಡಿಕೊಂಡು ನಮ್ಮ ಸಿಸ್ಟಮಲ್ಲಿ ಇನ್ಸ್ಟಾಲ್ ಮಾಡಿಕೊಂಡು ಅದ್ರ ಒಳಗಡೆಗೆ ಅಪ್ಲಿಕೇಶನ್ನ ರನ್ ಮಾಡೋ ಅವಶ್ಯಕತೆ ಇರಲ್ಲ. ಜಸ್ಟ್ Spring Boot ಒಂದಿದ್ದರೆ ಸಾಕು ನಮಗೆ, ಅದೇ ಎಲ್ಲ ಬೆನಿಫಿಟ್ಸ್ನು ಕೊಡುತ್ತೆ. ಅದಕ್ಕೋಸ್ಕರ ಸ್ಪ್ರಿಂಗ್ ಬೂಟ್ನ ಯೂಸ್ ಮಾಡ್ತಾರೆ. ಅದು built on top of Spring. ನಿಮಗೆ Spring Boot ಏನಾದರೂ ಯೂಸ್ ಮಾಡ್ತಿದ್ದೀರಾ ಅಂತಂದರೆ ಬಿಹೈಂಡ್ the scenes ನೀವು ಸ್ಪ್ರಿಂಗ್ನ ಆಲ್ರೆಡಿ ಯೂಸ್ ಮಾಡ್ತಿದ್ದೀರಾ. ಜಸ್ಟ್ ಎ ರ್ಯಾಪರ್ ಅದೊಂದು Spring Boot ಅನ್ನೋದು, it is a tool. ಆ ಟೂಲ್ನ ಯೂಸ್ ಮಾಡಿದೆ ಅಂತಂದರೆ ನಿಮಗೆ ಇಷ್ಟೆಲ್ಲ ಬೆನಿಫಿಟ್ ಸಿಗುತ್ತೆ. ನಾನಿಲ್ಲಿ ಜಸ್ಟ್ 3-4 ಅಡ್ವಾಂಟೇಜಸ್ಸು ಬೆನಿಫಿಟ್ಸ್ನ ಹೇಳಿದ್ದೀನಿ. ಬಟ್ ನಾವು ರಿಯಲ್ ಟೈಮಲ್ಲಿ ನಾವು ಯೂಸ್ ಮಾಡಬೇಕಾದ್ರೆ, ನಾವು ಕೋರ್ಸಲ್ಲಿ ಕಲಿತಾ ಹೋದಾಗೆಲ್ಲ ನಿಮಗೆ ಗೊತ್ತಾಗುತ್ತೆ ಎಷ್ಟೆಲ್ಲ Spring Boot ಬೆನಿಫಿಟ್ಸ್ನ ಪ್ರೊವೈಡ್ ಮಾಡಿದೆ ಅಂತೇಳಿ. ಓಕೆನಾ? ಹಾಗಾದರೆ ಕೊನೆಗೆ ಡೆಪ್ಲಾಯ್ಮೆಂಟ್. ನಾವು ಡೆಪ್ಲಾಯ್ಮೆಂಟ್ ಯಾವ ಥರ ಮಾಡ್ತೀವಿ? ಓಕೆ, ನನ್ನ ಪ್ರಾಜೆಕ್ಟ್ ಎಲ್ಲ ಬಿಲ್ಡ್ ಆಯಿತು, ಎಲ್ಲ ಅಪ್ಲಿಕೇಶನ್ಸ್ ಎಲ್ಲ ಕ್ರಿಯೇಟ್ ಮಾಡಿದೆ, ಅದಾದಮೇಲೆ ನಾವು ಯಾವ ರೀತಿ ಡೆಪ್ಲಾಯ್ ಮಾಡ್ತೀವಿ? ನಾವು ಏನಾದರೂ ಸ್ಪ್ರಿಂಗ್ ಬೂಟ್ನ ಯೂಸ್ ಮಾಡಿಕೊಂಡು ಅಪ್ಲಿಕೇಶನ್ಸ್ನ, ವೆಬ್ ಅಪ್ಲಿಕೇಶನ್ಸ್ನ ಕ್ರಿಯೇಟ್ ಮಾಡಿದ್ದೀವಿ ಅಂತಂದರೆ ನಾವು ಅದನ್ನು ಒಂದು ಜಾರ್ ಪ್ಯಾಕೇಜ್ ಆಗಿ ಎಕ್ಸ್ಪೋರ್ಟ್ ಮಾಡ್ತೀವಿ. ಓಕೆನಾ? ಡೆಪ್ಲಾಯ್ಮೆಂಟ್ ಬಗ್ಗೆ ಹೇಳೋದಾಯಿತು ಅಂತಂದರೆ ನಾವು ನಾರ್ಮಲ್ಲಾಗಿ ಟ್ರೆಡಿಷನಲ್ ಸ್ಪ್ರಿಂಗ್ ಅಪ್ಲಿಕೇಶನ್ಸ್ನ ಯಾವ ರೀತಿ ಡೆಪ್ಲಾಯ್ ಮಾಡ್ತಿದ್ವಲ್ಲ ಅದೇ ರೀತಿ Spring Boot ಅಪ್ಲಿಕೇಶನ್ಸ್ ಕೂಡ ಡೆಪ್ಲಾಯ್ ಮಾಡ್ಬೋದು. ಓಕೆನಾ? ಒಂದು ಸರ್ವರ್ ಇರುತ್ತೆ, ಆ ಸರ್ವರ್ ಒಳಗಡೆಗೆ ನಮಗೆ ಆ ಒಂದು ಪ್ಯಾಕೇಜ್ ನಾವು ಆ್ಯಡ್ ಮಾಡ್ಬೋದು. ಬಟ್ ನಾವು Spring Boot ಯೂಸ್ ಮಾಡ್ತಿದ್ದೀವಿ ಅಂತಂದರೆ ಆಟೋಮೆಟಿಕ್ಲಿ ನಾನು ಮುಂಚೆಗೆ ಹೇಳ್ದಂಗೆ ಅದು ಎಂಬೆಡೆಡ್ ಟಾಮ್ ಕ್ಯಾಟ್ ಸರ್ವರ್ನ ಯೂಸ್ ಮಾಡ್ತಿರುತ್ತೆ. ಅದ್ರನ್ನ ಯೂಸ್ ಮಾಡ್ಕೊಂಡು ಆಟೋಮ್ಯಾಟಿಕಲಿ ನಾವು ರನ್ ಮಾಡ್ಬೋದು. ನಾವು ಎಕ್ಸ್ಟರ್ನಲ್ ಆಗಿ ಯಾವುದೇ ಥರ ಸರ್ವರ್ನ ಇನ್ಸ್ಟಾಲ್ ಮಾಡೋ ಅವಶ್ಯಕತೆ ಇರಲ್ಲ. ಇಲ್ಲಪ್ಪ ನನಗೆ ಬೇಡ, ನನಗೆ ಜಾರ್ ಫೈಲ್ ಆಗಿ ಎಕ್ಸ್ಪೋರ್ಟ್ ಮಾಡೋದು ಬೇಡ, ನಾನು ಪ್ರೀವಿಯಸ್ಲಿ ಸ್ಪ್ರಿಂಗ್ ಬೇಸ್ಡ್ ಅಪ್ಲಿಕೇಶನ್ಸ್ನ ನಾವು ಯಾವ ರೀತಿ ಡೆಪ್ಲಾಯ್ ಮಾಡ್ತಿದ್ವಿ ಅಂತಂದರೆ ಡಾಟ್ ವಾರ್ ಫೈಲ್ ಆಗಿ ಎಕ್ಸ್ಪೋರ್ಟ್ ಮಾಡ್ತಿದ್ವಿ. ಈ ಡಾಟ್ ವಾರ್ ಫೈಲಲ್ಲಿ ಏನಿರ್ತಿತ್ತಪ್ಪ ಅಂತಂದರೆ ನಮ್ಮ source code ಇರ್ತಿತ್ತು. ನಾವೇನು ಜಾವಾ ಕೋಡ್ನ ಬರಿತಿದ್ವಲ್ಲ ಅದಿಷ್ಟು ಈ ಒಂದು ಡಾಟ್ ವಾರ್ ಫೈಲಲ್ಲಿ ಇರ್ತಿತ್ತು. ಆ ವಾರ್ ಫೈಲ್ನ ನಾವೇನು ಮಾಡ್ತಿದ್ವಿ, ಟಾಮ್ ಕ್ಯಾಟ್ ಸರ್ವರ್ ಒಳಗಡೆಗೆ ಆ್ಯಡ್ ಮಾಡಿ ಅದನ್ನು ರನ್ ಮಾಡ್ತಾಯಿದ್ವಿ. ಬಟ್ ನಮಗೆ ಅದು ಬೇಡಪ್ಪ, ಡಾಟ್ ವಾರ್ ಫೈಲಾಗಿ ಎಕ್ಸ್ಪೋರ್ಟ್ ಮಾಡೋದು ಬೇಡಪ್ಪ ಅಂತಂದರೆ ನಾವು ಈಸಿಯಾಗಿ ಡಾಟ್ ಜಾರ್ ಫೈಲಾಗಿ ಎಕ್ಸ್ಪೋರ್ಟ್ ಮಾಡಿ ಅದನ್ನು ನಾವು ರನ್ ಮಾಡ್ಬೋದು. ಜಸ್ಟ್ ಜಾವಾ ಕಮಾಂಡ್ ಯಾವ ರೀತಿ ರನ್ ಮಾಡ್ತೀವಲ್ಲ ಅದೇ ರೀತಿ ನಾವು ಜಾವಾ ಅಪ್ಲಿಕೇಶನ್ ಕೂಡ ರನ್ ಮಾಡ್ಬೋದು, ಡಾಟ್ ಜಾರ್ ಫೈಲ್ನ ಕೂಡ ರನ್ ಮಾಡ್ಬೋದು. ಆ್ಯಕ್ಚುಲಿ ನಾವು ಯಾರು ಈಗಿನ ಟೈಮಲ್ಲಿ ಯಾರು ಡಾಟ್ ವಾರ್ ಫೈಲ್ ಆಗಿ ಡೆಪ್ಲಾಯ್ ಮಾಡ್ತಿಲ್ಲ, ಎಲ್ಲರೂ ಅದನ್ನು ಡಾಟ್ ಜಾರ್ ಫೈಲ್ ಆಗಿ ಕನ್ವರ್ಟ್ ಮಾಡಿ ಆ ಡಾಟ್ ಜಾರ್ ಫೈಲ್ನ ರನ್ ಮಾಡ್ತಿದ್ದಾರೆ. ಯಾಕಂದರೆ ಆ ಡಾಟ್ ಜಾರ್ ಫೈಲಲ್ಲಿ ಆಟೋಮ್ಯಾಟಿಕಲಿ ಎಂಬೆಡೆಡ್ ಟಾಮ್ ಕ್ಯಾಟ್ ಸರ್ವರ್ ಇರುತ್ತೆ. ಓಕೆನಾ? ಅದೇ ಆಟೋಮ್ಯಾಟಿಕಲಿ ಒಂದು ಟಾಮ್ ಕ್ಯಾಟ್ ಸರ್ವರ್ನ ಕ್ರಿಯೇಟ್ ಮಾಡುತ್ತೆ, ಅದು ಅಪ್ಲಿಕೇಶನ್ನ ಸ್ಟಾರ್ಟ್ ಮಾಡುತ್ತೆ. ಓಕೆ, ಇದಿಷ್ಟು ಬೆನಿಫಿಟ್ಸ್ ಆಯಿತು. Spring Boot ಅಂದರೆ ಏನು ಆಯಿತು, ಸ್ಪ್ರಿಂಗ್ ಅಂದರೆ ಏನಾಯಿತು, ಓಕೆನಾ, ಯಾವ ಪ್ರಾಬ್ಲಮ್ನ ಸ್ಪ್ರಿಂಗ್ ಸಾಲ್ವ್ ಮಾಡ್ತಿತ್ತು, ಸ್ಪ್ರಿಂಗ್ ಬೂಟ್ನ ಏನಕ್ಕೆ ಇಂಟ್ರೊಡ್ಯೂಸ್ ಮಾಡಿದರು, ಅದೆಲ್ಲ ಡಿಸ್ಕಸ್ ಮಾಡಿದ್ವಿ. ಓಕೆನಾ? ನೆಕ್ಸ್ಟು ಮುಂದಿನ ವೀಡಿಯೋದಲ್ಲಿ ಡೆವಲಪ್ಮೆಂಟ್ ಎನ್ವಿರಾನ್ಮೆಂಟ್ನ ಸೆಟಪ್ ಮಾಡೋಣ ನಮ್ಮ ಸಿಸ್ಟಮಲ್ಲಿ. ಅದಾದಮೇಲೆ ನಾವು ಸ್ಪ್ರಿಂಗ್ ಇನಿಷಿಯಲೈಸರಲ್ಲಿ ಯಾವ ರೀತಿ ಸ್ಪ್ರಿಂಗ್ ಅಪ್ಲಿಕೇಶನ್ಸ್ನ ಕ್ರಿಯೇಟ್ ಮಾಡ್ಬೋದು, Spring Boot ಅಪ್ಲಿಕೇಶನ್ನ ಯಾವ ರೀತಿ ಕ್ವಿಕ್ಕಾಗಿ ಕ್ರಿಯೇಟ್ ಮಾಡ್ಬೋದು ಅಂತ ಡಿಸ್ಕಸ್ ಮಾಡೋಣ.